ತಡಿಗೆಂತೆ ರಾಜಿಪ ಮನುಮತನ ಮದದಾನೆ ಎರಗುತ ಪೇಳ್ದನ ದೂತ.
ತಾಯಿ,
ದೇವಿ ನಿಲಾಲಿಸವ್ವ
ಬಂದ ವಿಚಾರ
ಪೇಳುವೆನೊಂದು ಮಾತನಿ ಪಾಲಿಸವ್ವ. ಆ ವಿಭವದಿ ರಂಜಿಸುವ ಸಭೆಗೀಗ, ಆ ವಿಭವದಿ ರಂಜಿಸುವ ಸಭೆಗೀಗ ನೀವೈದವುದಿಂದನೂ ಮತ್ತವರು ದೇವಿನೇ ಲಾಲಿಸವ ದೇವಿ.
ದೇವಿ, ಸೇವಕರನ್ನು ಹೊಟ್ಟೆಯ ಮಕ್ಕಳಂತೆ ಪಾಲಿಸಿಕೊಂಡು ಬಂದ ಮಮತಾಮಯಿ ನೀವು.
ಪ್ರಾತಿಗಾಮಿ. ಹ್ಮ್
ತಮ್ಮನ್ನು ಕಾಣುವರೆ ನಾನಾಗಿ ಬಂದದ್ದಲ್ಲ, ನಮ್ಮ ಒಡೆಯನಾದಂತಹ ಕೌರವೇಶ್ವರ ನನ್ನನ್ನು ಇಲ್ಲಿ ತನಕ ಕೊಟ್ಟು ಕಳಿಸಿದ್ದಾನಮ್ಮ.
ಹಾ ಕಾರಣ?
ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಿ, ನಿಮ್ಮನ್ನು ಯಾಕಾಗಿ ಬರೆಸಿದ್ದು ಎಂಬ ವಿಚಾರ ನಾನು ತಿಳಿದದಕ್ಕಿಂತಲೂ ಅಧಿಕವಾಗಿ ನಿಮ್ಮ ಚಿತ್ತಕ್ಕೆ ಗೊತ್ತಿರಬಹುದು.
ಹಾ ನಿಜ. ಹಾ
ಭೀಮಾರ್ಜುನ ನಕುಲ ಸಹದೇವರನ್ನು ಒತ್ತೆಯಾಗಿ ಒಡ್ಡಿ ಆಟ ಆಡಿದ್ರಮ್ಮ, ಸೋಲವಾಯಿತು.
ಅಲ್ಲಿ ಆಮೇಲೆ ಹಾ
ಬಳಿಕ ಧರ್ಮಪ್ರಭುಗಳು ಅವರನ್ನೇ ಒತ್ತೆಯಾಗಿಟ್ಟು ಆಟ ಆಡಿದ್ರಮ್ಮ, ಅಲ್ಲಿಯೂ ಕೂಡ ಸೋಲವಾಯಿತು ತಾಯಿ.
ಹಾ ಅಲ್ಲಿ ಧರ್ಮರಾಜರು ಸೋತರೆ, ನನ್ನ ಪತಿಗಳೇ ಇವರು ಕೌರವನ ಆಳುಗಳಾದರೆ
ಹೌದು, ವಶವರ್ತಿಗಳಾದ್ರಮ್ಮ.
ಮುಗೀತೆ ದ್ಯೂತ.
ಇಲ್ಲ, ಬಳಿಕ ಬಳಿಕ ಜೂಜಾಟಕ್ಕೆ ಒಡ್ಡುವುದಕ್ಕೆ ಏನನ್ನೂ ಕಾಣದಂತ ಧರ್ಮಪ್ರಭುಗಳು ಐವರ ಅರಸಿಯಾದ ನಿಮ್ಮನ್ನು ಒತ್ತೆಯಾಗಿ ಒಡ್ಡಿ ಆಟ ಆಡಿದ್ರು ತಾಯಿ.
ಮುಂದೇನು? ಹಾ ಏನಪ್ಪ? ಹಾ ಹಾ ನನ್ನನ್ನು ಒತ್ತೆಯಾಗಿ ಒಡ್ಡಿದರೆ ಆ ಆಟದ ಪರಿಣಾಮವೇನು?
ನೀವು ಕೂಡ ಕೌರವನ ಅಧೀನ ದಾಸಿಯಾದ.
ನನ್ನನ್ನು ಸೋತರೆ ನೀನೇಕೆ ಬಂದೆ?
ಹೌದು, ಸಭೆಗೆ ತಮ್ಮನ್ನು ಕರೆದುಕೊಂಡು ಹೋಗಬೇಕು, ಅಲ್ಲಿಗೆ ಬರಬೇಕಂತೆ.
ಹಾ ಕೌರವನ ಆಜ್ಞೆ.
ಹೌದು, ಬಾರದೆ ಹೋದ್ರೆ ಅಮ್ಮ ಅಮ್ಮ ಬಾರದೆ ಇದ್ರೆ ನಿಮ್ಮನ್ನು ಎಳೆದುಕೊಂಡು ಬರಬೇಕು ಅಂತೇಳಿ ಕೌರವ ನನಗೆ.
ಹಾ ಇದ್ದರೆ ಏನಪ್ಪ? ಹಾ ಹಾ.